ಬಿಜೆಪಿ ಅಧಿಕಾರಾವಧಿಯಲ್ಲಿ ಒಂದೇ ಒಂದು ಮನೆಗಳನ್ನ ಕೊಟ್ಟಿಲ್ಲ, ಕೊಟ್ಟಿರೋದು ಏನಾದರೂ ಸಾಬೀತು ಮಾಡಿದ್ರೆ ನಾನು ರಾಜೀನಾಮೆ ಕೊಡ್ತೀನಿ ಅಂತ ಆರ್ ಅಶೋಕ್ಗೆ ಜಮೀರ್ ಅಹಮದ್ ಸವಾಲ್ ಹಾಕಿದ್ದಾರೆ. ವಿಪಕ್ಷ ನಾಯಕ ಆರ್ ಅಶೋಕ್ಗೆ ಜಮೀರ್ ಅಹಮದ್ ಅವರು ಸವಾಲ್ ಹಾಕಿದ್ದಾರೆ. ಅವರ ಕಾಲಘಟ್ಟದಲ್ಲಿ ಒಂದೇ ಒಂದು ಮನೆ ಕೊಟ್ಟಿಲ್ಲ. ಸ್ಲಂ ಬೋರ್ಡ್ ರಾಜೀವ್ ಗಾಂಧಿ ಯೋಜನೆಯಲ್ಲಿ ಒಂದೇ ಒಂದು ಮನೆ ಕೊಟ್ಟಿಲ್ಲ. ಬಿಜೆಪಿ ಇದನ್ನ ಸಾಬೀತು ಮಾಡಿದ್ರೆ ಸಂಜೆ ನಾನು ರಾಜೀನಾಮೆ ಕೊಡ್ತೀನಿ, ನಾಳೆನೇ ರಾಜಕೀಯ ನಿವೃತ್ತಿ ಪಡಿತೀನಿ ಅಂತ ಅವರು ಹೇಳಿಕೆ ಕೊಟ್ಟಿದ್ದಾರೆ. ನಾನು ಬೇರೆಯವರ ರೀತಿ ಡಂಗೂರ ಹೊಡೆಯೋದಿಲ್ಲ. ಬಿವೈ ವಿಜಯೇಂದ್ರ ಆರ್ ಅಶೋಕ್ಗೆ ತಾಕತ್ತು ದಮ್ಮು ಇದೆಯಾ ಅಂತ ಪ್ರಶ್ನೆ ಮಾಡಿದ್ದಾರೆ. ಬಿಜೆಪಿಯವರಿಗೆ ಕೆಲಸನೇ ಇಲ್ಲ, ಬರೀ ಟೀಕೆ ಮಾಡೋದೇ ಈಗ ಕೆಲಸ ಆಗಿದೆ. ಯಾವುದಾದ್ರೂ ಅಭಿವೃದ್ಧಿ ಕೆಲಸಗಳನ್ನ ಇವರು ಮಾಡಿದಾರಾ ಅಂತ ಜಮೀರ್ ಅಹಮದ್ ಪ್ರಶ್ನೆ ಮಾಡಿದ್ರು. ಬರೀ ಹಿಂದೂ ಮುಸ್ಲಿಂ ಅಂತ ಭೇದ ಭಾವ ಮಾಡೋದು ಮಾತ್ರ, ಅವರಿಗೆ ಹಿಂದೂ ಮುಸ್ಲಿಂ ಬೇಕಾಗಿಲ್ಲ, ಬರೀ ಕುರ್ಚಿ ಬೇಕು ಅಷ್ಟೇ ಅಂತ ಲೇವಡಿ ಮಾಡಿದ್ದಾರೆ.
ಇದ್ರೆ ದೇವರನ್ನೇ ಹೇಳ್ತೀನಿ ನಾನು, ರಾಜಕೀಯದಿಂದ ನಿವೃತ್ತಿ ತಗೊಂತೀನಿ ನಾನು. ಸಾಬೀತು ಮಾಡಲಿ. ಇಷ್ಟೆಲ್ಲ ಅಶೋಕ್ ಮಾತಾಡ್ತಾರಲ್ಲ, ಚಾಲೆಂಜ್, ನಾಳೆನೇ ರಾಜೀನಾಮೆ. ಸ್ಲಮ್ಮಲ್ಲಿ ಇಂಥದ್ದು ನಾವು ಇಷ್ಟು ಮನೆ ಕೊಟ್ಟಿದ್ವಿ ಅಂತ ಸಾಬೀತು ಮಾಡಿಬಿಡ್ಲಿ, ನಾಳೆನೇ ರಾಜೀನಾಮೆ ಕೊಡ್ತೀರಪ್ಪ ನಾನು. ರಾಜಕೀಯದಿಂದ ನಿವೃತ್ತಿ ತಗೊಂತೀನಿ ನಾನು. BJP ಅವ್ರಿಗೆ, BJP ಮುಖಂಡರಿಗೆ, ವಿಜೇಂದ್ರ ಅವರು, ವಿಜೇಂದ್ರ ಅವ್ರಿಗೂ ಚಾಲೆಂಜ್ ಮಾಡ್ತಾ ಇದ್ದೀನಿ, ಅಶೋಕ್ ಅವ್ರಿಗೂ ಹೇಳ್ತಾ ಇದ್ದೀನಿ ನಾನು. ಒಂದು ಮನೆ 2019ರಿಂದ ಹಿಡ್ಕೊಂಡು 23ವರೆಗೂ ಅವ್ರು ಇದ್ರಲ್ಲ, ಒಂದು ಮನೆ ಸ್ಲಮ್ ಬೋರ್ಡಲ್ಲಿ ಕೊಟ್ಟಿದ್ದಂತ ಅವ್ರು ಸಾಬೀತು ಪಟ್ಬಿಟ್ರೆ ನಾನು ರಾಜಕೀಯದಿಂದ ನಿವೃತ್ತಿ ತಗೊತೀನಿ. ಆಮೇಲೆ ಮಂತ್ರಿ ಸ್ಥಾನಕ್ಕೆ ನಾಳೆ ಬೆಳಗ್ಗೆ ಇವತ್ತು ಸಾಬೀತು ಮಾಡಲಿ, ಇವತ್ತು ಸಂಜೆನೇ ರಾಜೀನಾಮೆ ಕೊಡ್ತೀನಿ. ಆಮೇಲೆ ಬೇರೆಯವ್ರು ಹಂಗಲ್ಲ, ನಾನು ಬೇರೆಯವ್ರು ಹಂಗಲ್ಲ, ಇವರೆಲ್ಲ ಡಂಗ್ ಹೊಡಿತಾರಿಲ್ಲ, ಡಂಗಿಲ್ಲ. ಇವ ಅದು ಸಾಬೀತು ಮಾಡಲಿ, ಅವ್ರು ಸಾಬೀತು ಮಾಡಲಿ, ಸಾಯಂಕಾಲ ರಾಜ್ಪಾಲರ ಮನೆಗೆ ಹೋಗಿ ರಾಜೀನಾಮೆ ಕೊಡ್ತೀನಿ. ಇವತ್ತು ಸಂಜೆ ರೀ ರಾಜೀನಾಮೆ ಕೊಡ್ತೀನಿ. ಕೇಳ್ರಿ ತಾಕತ್ತು ದಮ್ ಇದೆಯಾ ಅಂತ. ಅಶೋಕ್ ಮಾತಾಡ್ತಾರೆ, ತಾಕತ್ತು ದಮ್ಮು ಇದೇ ಕೇಳಿ ಅವ್ರಿಗೆ. ಸ್ಲಮ್ ಬೋರ್ಡಲ್ಲಿ ರಾಜೀವ್ ಗಾಂಧಿಯಲ್ಲಿ ಏನಾರ ಒಂದ್ ಮನೆ BJP ಅವ್ರು ಕೊಟ್ಟಿದ್ರೆ ದೇವರನ್ನೇ ಹೇಳ್ತೀನಿ ನಾನು, ರಾಜಕೀಯದಿಂದ ನಿವೃತ್ತಿ ತಗೊಂತೀನಿ ನಾನು.